ಇವಾಗ ನೋಡಿದೆ ಸ್ವಲ್ಪ ಅವರು ಇವ್ರುಗಳು ನಮ್ಮ ಹೆಸರು ಹೇಳಲ್ಲ, ಹೇಳ್ತಾರೆ ಅದೇನೋ ಅಂತಾರಲ್ಲ, ದನ ದನ ಬೆಳ್ದಂಗೆ ಬೆಳ್ಕೊಂಡವನೇ ಅದು ಐವನು ಈವನ್ ಅಂತಾರಲ್ಲ, ಅವ್ರ ಅಪ್ಪನ ದುಡ್ಡಲ್ಲಿ ತಿಂತ ಇದಾರಣ್ಣ ಅವರು. ಅವ್ರ ಅಪ್ಪನ ದುಡ್ಡಲ್ಲೇ ತಿಂತಿಲ್ಲ, ಸ್ವಂತ ದುಡ್ಡಲ್ಲಿ ತಿಂತಾ ಇರೋದಲ್ಲಿ, ಜೈಲೂಟ ಮಾಡ್ತಾ ಇರೋದಣ್ಣ. ಅಲ್ಲಿ ನೋಡ್ಕೊಂಡು ತಿಳ್ಕೊಂಡು ಮಾತಾಡ್ಬೇಕು ಎಲ್ಲಾರು. ಇನ್ನೊಬ್ರು ಹೇಳ್ತಾರೆ ಶರ್ಟ್ ಹಾಕೊಂಡು ಸ್ಟೈಲ್ ಮಾಡ್ತಾನೆ, ಆಟಿಟ್ಯೂಡು ಅದು ಇದು, ರಾಜನ್ ಥರ ಗೊತ್ತು ದೌಲತ್ತು ಅಂತ. ನಿಮ್ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ, ನಿಮ್ಮ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ, ಅವ್ರ ಅಪ್ಪನ ದುಡ್ಡಲ್ಲಿ ಶೋಕಿ ಮಾಡಿದ್ರೆ ಮಾತಾಡ್ರಿ. ಅವ್ರ ದುಡ್ಡಲ್ಲಿ ಶೋಕಿ ಮಾಡ್ತಾ ಇರೋದಲ್ಲಿ, ಸ್ವಂತ ದುಡ್ಡಲ್ಲಿ ಶೋಕಿ ಮಾಡ್ತಾ ಇರೋದು. ಯಾವನು ಏನು ಮಾಡಕ್ಕಾಗಲ್ಲ ಅಷ್ಟೇ.
ಮೆಂಟ್ಲಾಗ್ಬಿಟ್ಟಿನಪ್ಪ ನಾನು, ಬಾಸಿಂದ ಮೆಂಟ್ಲಾಗ್ಬಿಟ್ಟಿನಿ ನಾನು, ಗೊತ್ತಾ?
ದೇವ್ರಲ್ಲಿ ದೇವರು ದೇವಸ್ಥಾನದಲ್ಲವ್ರೆ.
ಬಾಸಿಂದ ಮೆಂಟ್ಲಾಗ್ಬಿಟ್ಟಿನಿ ನಾನು.
ಇವಾಗ ದೇವ್ರು ದೇವಸ್ಥಾನದಲ್ಲವ್ರೆ ಅಂತಕೊಂಡು ಸುಮ್ಮಿರಿ, ಬರ್ತಾರೆ, ಬಂದೇ ಬರ್ತಾರೆ. ಅವಾಗ ದೌಲತ್ತೆಲ್ಲ ಗೊತ್ತು ಇದ್ದೇ ಇರ್ತದೆ, ಇಡೀ ಕರ್ನಾಟಕದಲ್ಲಿ ಇರುತ್ತೆ. ದೇವಿಲ್ ಬರ್ಲಿ, ನಾವು ನೋಡ್ತೀವಿ. ಅಪ್ಪು ಅಭಿಮಾನಿಗಳು ಇರ್ತೀವಿ ಡಿ ಬಾಸ್ ಜೊತೆಗೆ.
ಯಾಪುನ ಯಾರಪ್ಪ ಬೇಡ ಮಗವೆಲ್ಲ ಹೋಗೋ, ಅಪ್ಪು ಗಿಪ್ಪು ಬೇಡ. ನಮ್ಮ ಮನೇಲಿ ಒಂದು ಪುಟ್ಟ ನಾಯಿರೋದು, ಆ ಪಾಪ ಹೆಸರು ಕೇಳಿದ್ಯಾ? ಕೇಳಿದ್ಯಾ? ಡೆವಿಲ್ ಬೇಡ, ಇದು ಬಂದ ನೋಡ್ಬೇಕಿಲ್ಲ. ಅಪ್ಪು ಅಭಿಮಾನಿಗಳು ನಾವೇ ಬೇಕು. ಇದು ಡಿ ಬಾಸ್ ಕಣೋ, ಡಿ ಬಾಸ್ ಸಾಮ್ರಾಜ್ಯ ಕಣ ಇದು. ಜೈ ಡಿ ಬಾಸ್, ಜೈ ಡಿ ಬಾಸ್. ಯುದ್ಧ ಮಾಡಕಂತ ನಿಂತ್ಮೇಲೆ ಸೈನಿಕರ ಲೆಕ್ಕ ಹಾಕ್ಬಾರ್ದು.
ಅಂತ ಶ್ರೀರಾಮಚಂದ್ರಗೆ ವನವಾಸ ತಪ್ಪಿದ್ದಲ್ಲ, ಅಂತ ಶ್ರೀರಾಮಚಂದ್ರಗೆ ವನವಾಸ ತಪ್ಪಿದ್ದಲ್ಲ.
ಮಾತಾಡೋ ಹಾಗೆ.
ನಮ್ ಡಿ ಬಾಸು ಏನಕ್ಕೂ ಒಳಗಡೆ ಹೋಗಿದ್ದಾರೆ ಗೊತ್ತಾ? ಆ ಕಾಲನೇ ಒಳಗಡೆ ಕಳಿಸಿದೆ. ಯಾಕೆ ಹೇಳಿ? ಯಾವ್ಯಾವನು ಯಾವ್ಯಾವ ನನ್ನ ಮಕ್ಕಳು ಏನೇನು ಅಂತಂದು ಈಗ ಗೊತ್ತಾಗುತ್ತೆ ಬಾಸ್ಗೆ. ಜೊತೆಲಿ ಇಟ್ಕೊಂಡೇನೆ ನಮ್ಮ ಬಾಸ್ ಮೂವಿ ಪ್ರಮೋಷನ್ ಬನ್ನಿ, ಡಿ ಬಾಸ್ ಆಶೀರ್ವಾದ ಅಂತ ಹೇಳ್ತಿದ್ರು ಅವ್ರು ಯಾರೋ, ನಾನು ಬೇರೆಯವ್ರ ಹೆಸರಲ್ಲ, ಅದು ಚಿತ್ರರಂಗದವ್ರೆ. ಡಿ ಬಾಸ್ ಆಶೀರ್ವಾದದಿಂದ ನಮ್ಮನ್ನೇ ಇವೆಂಟು ಲಾಂಚ್ ಮಾಡಕ್ ಬನ್ನಿ, ಅದು ಲಾಂಚ್ ಮಾಡಕ್ ಬನ್ನಿ ಅಂತಂದು ಕರಿತಾ ಇದ್ರು. ಇವತ್ತು ಕೇಳಿದ್ರೆ ನಾವು ಅವ್ರ ಬಗ್ಗೆ ಮಾತಾಡೋಕೆ ಇಷ್ಟಪಡಲ್ಲ, ಅವ್ರು ಹಂಗೆ ಇವ್ರು ಹಿಂಗೆ ಕೊಲೆ ಮಾಡಿದ್ದಾರೆ, ಬೇರೆ ಅಫೇರ್ ಇಟ್ಕೊಂಡಿದ್ದಾರೆ. ಯಾರನ್ನ ಸಾಚೆ ಇದ್ದೀರಾ ಕರ್ನಾಟಕದಲ್ಲಿ? ನಾನು ಸಾಚೆ ಇದ್ದೀನ ಮೇಯ್ನು? ಇವಾಗ ನೀವು ಸಾಚೆ ಇದ್ದೀರಾ ಗುರು? ನೀನು ಒಬ್ಳೆ ಲವ್ ಮಾಡ್ತೀಯ, ಒಬ್ಳೆ ಮದುವೆ ಆಗ್ತೀಯ, ನಾನು ಸಾಚೆ ಇದ್ದೀನಾ? ಎಲ್ಲ ಜನರು ಒಂದೇ, ಪ್ರತಿಯೊಬ್ರು ತಪ್ಪು ಮಾಡೇ ಮಾಡ್ತಾರೆ. ಹಂಗಂತಂದು ಒಬ್ರು ಕೆಳಗಡೆ ಬಿದ್ದಿದ್ದಾರೆ ಅಂತ ತುಳಿಯೋದಲ್ಲ. ಅವ್ರು ಕೆಳಗಡೆ ಬಿದ್ದಿದ್ದಾರೆ. ಅವಣ್ಣ ಬೆಳಗ್ಗೆ ಒಬ್ರು ಹೇಳ್ತಿದ್ರು, ಕೆಳಗಡೆ ಬಿದ್ದಿದ್ದಾರೆ, ಮೇಲೆ ಎದ್ದು ಬಂದ್ರೆ ಅದನ್ನ ತಡ್ಕೊಳಕ್ ಯಾರಿಂದನೂ ಆಗಲ್ಲ ಅಂತಂದು. ಆಲೆ ತಡ್ಕೊಳಕ್ ಆಗ್ತಾನೆ ಇಲ್ಲ.